ಶುಭೋದಯ ರೀ ಮನೆ ಮಂದಿ ಎಲ್ಲರಿಗೂ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Tanu Vlogs ಚಾನಲ್ಗೆ ಸ್ವಾಗತ ಹೇಳ್ಕೊಂತ ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ನವರಾತ್ರಿಯ ಎರಡನೇ ದಿನದ ಶುಭಾಶಯಗಳನ್ನು ಹೇಳ್ತಾ ಆ ಬ್ರಹ್ಮಚಾರಿಣಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಆಕೆ ಹತ್ರ ಬೇಡ್ಕೊಂತ ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತೆ.
ಇನ್ನೇನು ರೆಡಿಯಾಗಿ ಗುಡಿಗೆ ಹೋಗ್ಬೇಕು ಅಂತೇಳಿ ಅಂದು ಬಂದೆ ನೋಡ್ರಿ ದೇವ್ರ ಕೈ ಮುಗಿಯಾಕ ದೇವ್ರ ಮನೆಗೆ. ನಾನು ದೇವ್ರ ಕೈ ಮುಗಿಗೊಡ್ಲಿ ಅಂತಂದ್ರೆ ಆಂಟಿ ಎಲ್ಲನೂ ರೆಡಿ ಮಾಡಿಟ್ಕೊಂಡಿದ್ರಿ. ಇವತ್ತು ಕೆಂಪು ಬಣ್ಣ ಆಗಿರೋದ್ರಿಂದ, ದೇವಿಗೆ ಕೆಂಪು ಬಣ್ಣ ಪ್ರಿಯವಾಗಿರೋದ್ರಿಂದ ಆಕೆಗೆ ಐದು ಥರ ಏನೋ ಕೆಂಪು ಬಣ್ಣದೊಳಗನ ಉಡಿ ತುಂಬಬೇಕು ಅಂಥೇಳಂದು ಹೇಳಿದ್ರಂತ. ಹಾಗಾಗಿ ಅವರು ಬಳೆ ಆಮೇಲೆ ಏನೇನೋ ರೆಡಿ ಮಾಡಿ ಇಟ್ಕೊಟ್ಟಿದ್ರು. ನಾವು ಸಹ ಕೆಂಪು ಸೀರೆ ಉಟ್ಕೊಂಡು ರೆಡಿ ಆಗ್ಯಾವಿ. ಮಳೆ ಶುರುವಣ ಆಗಿತ್ತು ನೋಡ್ರಿ ಬೆಳಂ ಬೆಳಗ್ಗೆನ. ಹಾಗಾಗಿ ಛತ್ರಿ ತೊಗೊಂಡು ಹೊಂಟಿದ್ವಿ. ಆ ಛತ್ರಿನೂ ಸಹ ರೆಡ್ ಕಲರ್ ಒಳಗಿನ. ನಂಗಂತೂ ಆ ಛತ್ರಿ ಸತ ಏರ್ಸಾಕ ಬರವಲ್ದಾಗಿತ್ತು, ಯಾಕಂದ್ರೆ ಅದ್ರ ಮ್ಯಾಲಿಂದ ಒಂದು ರಿಂಗ್ ಹೋಗ್ಬಿಟ್ಟೈತೆ ನೋಡ್ರಿ. ಹಂಗಾಗಿ ಆಮೇಲೆ ಏನೋ ತಲೆ ಓಡಿಸಿ ಏರ್ಸಿದ ಏರ್ಸಿ ನಮ್ಮ ಟೀಚರ್ ಮುಂದೆ ಮುಂದೆ ನಾನು ಹಿಂದೆ ಹಿಂದೆ ಈ ಕೆಂಪು ಕೊಡೆ ಹಿಡಿದು ಹೊಂಟಿವಿ ನೋಡ್ರಿ. ಹಿಂದೆ ಕೇಳಿದ ಮ್ಯೂಸಿಕ್ಕಿಗೂ ಈ ಚೇರಿಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಇಲ್ಲಿ ನಿನ್ನೆ ಯಾವುದೋ ಫಂಕ್ಷನ್ ಇತ್ತು ಅನ್ನಿಸ್ತೈತಿ, ಹಾಗಾಗಿ ಆ ಥರ ಡೆಕೋರೇಟ್ ಮಾಡ್ಯಾರ ನೋಡ್ರಿ. ಚೇರತಿ ಎಲ್ಲ ಇನ್ನೂ ಅಲ್ಲೇ ಅದಾವು. ಎರಡನೇ ದಿನದ ಪೂಜೆ ಅಂತ ಹೇಳಿ ಬಂದೇವಿ. ಇವತ್ತೂ ಸಹ ಬನ್ನಿ ಮಕ್ಕಳಿಗೆ ಗದ್ದಲ ಜಾಸ್ತಿ ಇಲ್ಲ. ನಾವು ಪೂಜೆ ಮುಗಿಸ್ ಬರ್ಕೊಡ್ಲಿ ಅಂದ್ರೆ ಇಷ್ಟೊಂದು ಜನ ಸೇರ್ಬಿಟ್ಟಿದ್ರು. ದೇವಸ್ಥಾನದೊಳಗೆ ಮೊದಲಿದ್ದ ಗಿಡಕ್ಕೆ ಸಿಡಿ ಬಂದ ರೀಸನ್ನಿಗೆ ಹೊಸ ಗಿಡನ ನೆಟ್ಟಾರ. ಅದಿನ್ನೂ ಎಳೆದೈತಿ. ಹಾಗಾಗಿ ದೀಪದ ಒಂದು ಕಾವು ಅದಕ್ಕೆ ಬಡಿಬಾರ್ದು ಅನ್ನೋ ಅನ್ನುವಂಥ ಒಂದು ರೀಸನ್ನಿಗೆ ದೀಪಗಳನ್ನು ಸಪ್ರೇಟಾಗಿ ಉರ್ಸಿಸಾಕತ್ತಾರ ನೋಡ್ರಿ ಇಲ್ಲಿ.
ಇಲ್ಲಿ ಪೂಜೆ ಮಾಡಾಕ ನಮ್ಮ ಏರಿಯಾದವ್ರು ಎಲ್ಲರೂ ಬರ್ತಾರೆ. ಅದ್ರೊಳಗೆ ಒಬ್ಬರು ನಮ್ಮ ಟೀಚರ್ಗೂ ಗೊತ್ತಿರುವಂಥವ್ರು. ಇವ್ರು ಬಿಫೋರ್ ಏನೋ ವರ್ಕ್ ಮಾಡ್ತಿದ್ರಂತ, ಈಗ ಬಿಟ್ಟಾರಂತ. ಹಾಗಾಗಿ ಭಾಳ ಪರಿಚಯ ಇತ್ತಂತ. ಸೊ ಅವರಿಬ್ಬರು ಅರ್ಶಿನ ಕುಂಕುಮ ಹಚ್ಚಾಕತ್ತಾರ ನೋಡ್ರಿ ಇಲ್ಲಿ. ಮಹಾನವಮಿ ಶುರು ಆಯ್ತಪ್ಪ ಅಂತೇಳಂದ್ರೆ ಒಂಬತ್ತು ದಿನಾನೂ ಈ ಗುಡಿ ಒಳಗೆ ಏನೈತಲ್ಲ ಹಾಡು ಗೀಡು ಎಲ್ಲ ಜೋರು ಇರ್ತಿದ್ವು. ಆದ್ರೆ ಜನರು ಹೆಂಗೆ ಅದಾರ ಅಂತಂದ್ರೆ ಕೆಲವೊಬ್ಬರದ ಬಗ್ಗೆ ಹೇಳಾಕತ್ತೀನಿ. ಅವರೆಲ್ಲ ತಮ್ಮ ಅನುಕೂಲ ಒಂದ ನೋಡ್ತಾರೆ ಹೊರತು ನಮ್ಮ ಸಂಪ್ರದಾಯಗಳನ್ನು ನೋಡಂಗಿಲ್ಲ. ವರ್ಷದೊಳಗೆ ಒಂಬತ್ತು ದಿನಾನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳುವಷ್ಟು ಇಲ್ಲ. ಅಲ್ದನ ಅಜ್ಜಾರ್ಗೆ ಹೇಳಿದ್ರೆ ಪಾಪ ಸಹಿಸ್ಕೊಂಡು ಹೋಗ್ತಿದ್ರು. ಆದ್ರೂ ಸಹ ಇವರೆಲ್ಲ ಈ ಥರ ಮಾಡಿ ಯಾರೋ ಬಂದು ಜಗಳ ಮಾಡಿದ್ರಂತ. ಹಂಗೆ ಹಾಗಾಗಿ ಅವತ್ತಿಂದ ಯಾವುದೇ ರೀತಿಯಾದಂತಹ ಅಲ್ಲಿ ನಾದಗಳು ಕೇಳ್ಸಾಕತ್ತಿಲ್ಲ. ಹಂಗಾಗಿ ಎಲ್ಲ ಬಣ ಬಣ ಅನ್ನಕತ್ತಿತ್ತು. ನಾವು ಬನ್ನಿ ಗಿಡ ಪೂಜೆ ಮುಗಿಸುವಷ್ಟೊತ್ತಿಗೆ ಅಂತೇಳಂದ್ರೆ ಜನ ಜಾಸ್ತಿ ಇದ್ರೆ, ಹಾಗಾಗಿ ಪೂಜೆ ಅಷ್ಟ ಮುಗಿಸಿ ಬಂದು ನಾನು ಈಶ್ವರನ ದರ್ಶನ ತಗೋಕತ್ತಿದ್ವಿ. ಸರಿ ಆಯ್ತು ಬರ್ರಿ ಹೋಗಿ ಬನ್ನಿ ಗಿಡದ ಮುಂದೆ ನಿಂತು ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೋದ್ರೆ ಅಲ್ಲೇನು ಜನ ಜಂಗುಳಿನ ಇದ್ಬಿಟ್ಟಿತ್ತು, ಜಾಗನ ಬಿಡುವರಾಗಿತ್ತು. ಅದ್ರಾಗ ಹೋಗಿ ನಮ್ಮ ಪಾಪ ಟೀಚರ್ ನೋಡ್ರಲ್ಲಿ ಎಷ್ಟು ಪರದಾಡತ್ತಾರ ಫೋಟೋಗೋಸ್ಕರ, ಕೇವಲ ಫೋಟೋಗೋಸ್ಕರ.
ಅಲ್ಲಿ ಫೋಟೋ ತೆಗೆಸ್ಕೊಂಡಾರ ಮನೆಗೆ ಬಂದ್ವಿ. ಮನೆಗೆ ಬಂದು ತುಳಸಿ ಕಟ್ಟಿ ಪೂಜೆ ಮಾಡಾತಿದ್ರು ಟೀಚರ್. ಇವತ್ತು ಸೀರೆ ಉಟ್ಕೊಂಡಿದ್ರು ಅವರು, ಯಾಕಂದ್ರೆ ರೆಡ್ ಕಲರ್ ಡ್ರೆಸ್ ಇರಲಿಲ್ಲ. ಹಾಗಾಗಿ ಸಮ್ಟೈಮ್ಸ್ ಉಟ್ಕೊತಾರೆ, ಸಮ್ಟೈಮ್ಸ್ ಅವಸರದಾಗ ಅಂತೇಳಂದು ಹೋಗ್ಲಿ ಬಿಡ ಇಲ್ಲೇ ಹೋಗ್ತೀವಲ್ಲ ಅಂತೇಳಿ ಬಿಟ್ಟಿರ್ತಾರೆ. ಇವತ್ತು ರೆಡ್ ಕಲರ್ ಸ್ಯಾರಿ ಒಳಗೆ ಮಿಂಚಾಕತ್ತಿದ್ರು. ನಾನು ಅವ್ರಿಗೆ ಕಾಡಿಸ್ಕೊ ಅಂತ ನಿಂತಿದ್ದೆ. ಮಳೆ ಒಂದು ಇದ್ದೇ ಇತ್ತು, ಕಂಟಿನ್ಯೂ ಇತ್ತು, ಜಿಟಿ ಜಿಟಿ ಇತ್ತು. ಹಾಗಾಗಿ ಬಡ ಬಡ ಪೂಜೆ ಮಾಡ್ಕೊಂಡು ಒಳಗೆ ಹೋದ್ರಾತು ಅಂತೇಳಂದು ಅವಸರ ಮಾಡಿ ಪೂಜೆ ಮಾಡಾಕತ್ತಿದ್ವಿ.
ಸೊ ಇದು ನಮ್ಮ ಎರಡನೇ ದಿನದ ಪೂಜೆ ಆಗಿತ್ತು. ಇವತ್ತು ಫೋಟೋ ಸೆಷನ್ ಇತ್ತು, ಮುಗಿಸ್ಕೊಂಡು ಬಂದೀವಿ. ಏನೋ ಪೇಪರಿಗೆ ಕೊಡ್ತಾರಂತ, ಅದಕ್ಕೆ ಈಗ ನಮ್ಮ ಟೀಚರ್ ಅಂದು ನಮ್ಮ ಟೀಚರ್ ಎಲ್ಲಾನು ಬಿಡುದು ಬಿಟ್ಟು ಫಸ್ಟ್ ಅದ ಚಹಾ ಮಾಡ್ಕೋಕತ್ರಿ. ಏನು ಮಂದಿ ಜನ ಸರಿ ಇಲ್ರಿ, ಏನು ಮಂದಿ.
ಇಲ್ಲಾಂದ್ರೆ ಗಾಡಿ ಚಾರ್ಜ್ ಆಗಲ್ಲ.
ಓ, ಅಂದ್ರೆ ಇದು ಗಾಡಿ.
ಎಸ್, ಇದು ಟಾನಿಕ್, ಇದು ಗಾಡಿ, ಇದು ಟಾನಿಕ್, ಎರಡು ಕೂಡಿದ್ರೆ ಮಾತ್ರ ಓಡುತ್ತೆ.
ಹೋಗು ನಿಮ್ಮನೆ ಇದು ಟಾನಿಕ್. ಇಂಥ ಜನ ಎಲ್ಲ ಎಲ್ಲಿ ಸಿಗ್ತಾರೆ? ಹೊಡ್ರಿ ಚಪ್ಪಾಳೆ.
ಜೋರ್ಸಾಗ ಹೊಡಿರಿ, ಹಂಗ ಹಿಂಗ ಹೊಡಿಬ್ಯಾಡ್ರಿ.
Two hours later.
ನೋಡ್ರಿ ನಮ್ಮ ಅಪ್ಪಾಜಿ ಹಣ್ಣು ತಿನ್ನಕತ್ತಿದ್ರು. ಅದೇನೋ ಚಲೋ ಇತ್ತಂತ, ಚಿಕ್ಕು ಹಣ್ಣು ಚಲೋ ಇತ್ತಂತ, ಟೇಸ್ಟ್ ಚಲೋ ಇದ್ದಿದ್ದಕ್ಕೆ ನನಗೂ ಅರ್ಧ ತಾವು ತಿನ್ನೋದ್ರಾಗ ಅರ್ಧ ಕೊಟ್ಟರು. ಬರ್ರಿ ಟೇಸ್ಟ್ ಮಾಡ್ತೀನಿ. ಆ್ಯಕ್ಚುಲಿ ನಮ್ಮ ತೋಟದ ಚಿಕ್ಕು ಭಾಳ ಸ್ವೀಟ್ ಇರ್ತಾವೆ. ಅದ್ರೊಳಗೆ ಕೆಲವೊಂದು ಏನಾರ ಅಂದ್ರೆ ಕಾಯಿ ಮಿಕ್ಸ್ ಇದ್ದಿದ್ದು ಆ ಥರ ಈ ಥರ ಇದ್ರೆ ಸಮ್ಟೈಮ್ಸ್ ಒಗರು ಒಗರು ಇರ್ತಾವೆ, ಇಲ್ಲ ಅಂದ್ ಸಮ್ಟೈಮ್ಸ್ ಅಲ್ಲೇ ಒಳಗೆ ಕೆಟ್ಬಿಟ್ಟಿರ್ತಾವೆ. ಸೊ ಅವನ್ನೆಲ್ಲ ನೋಡಿ ನೋಡಿ ನನಗಾತು ನಮ್ಮ ಮನೆಯೊಳಗೆ ಯಾರೋ ಚಿಕ್ಕು ತಿಂದ್ರೂ ಅವ್ರು ನೋಡ್ಕೊಡ್ತಾರೆ. ಅದ್ರಾಗ ಒಂಚೂರು ಜಾಸ್ತಿ ಕೇರ್ ಅಂದ್ರೆ ನನಗೆ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಜಾಸ್ತಿ ಕೇರ್ ಮಾಡಿಕೊಡ್ತಾರೆ. ಆಂಟಿ ಅಂತೂ ತಿನ್ನಂಗೆ ಇಲ್ಲ ಬಿಡ್ರಿ ಅವ್ರ ಬಗ್ಗೆ, ಅವ್ರು ಇದ್ರೊಳಗೆ ಎಂಟ್ರನ ಆಗಂಗಿಲ್ಲ. ಸೊ ಹಣ್ಣು ಸ್ವೀಟ್ ಐತಿ ತಗೋರಮ್ಮ ಅಂಥೇಳಿ ಕೊಟ್ಟು ಹೋದ್ರೆ ಟೇಸ್ಟ್ ಮಾಡ್ತೀನಂತ. ನವರಾತ್ರಿಯ ಎರಡನೇ ದಿನಾನು ಕಂಪ್ಲೀಟ್ ಆತು. ಕಂಪ್ಲೀಟ್ ಆತ ಅನ್ನೋದಕ್ಕಿಂತ ಪೂಜೆ ಮುಗಿಸ್ಕೊಂಡು ಬಂದೀವಿ ಅಷ್ಟೇ, ಡೇ ಕಂಪ್ಲೀಟ್ ಆಗಿಲ್ಲ. ನಾನಂತೂ ಏನು ಉಪವಾಸ ಮಾಡಾತಿಲ್ಲ, ತಿಂದ ಮಾಡಿರ್ತೇನೆ. ಯಾಕಂದ್ರೆ ವಶು ಇರ್ತಾ ಇರೋದ್ರಿಂದ ನಮ್ಮ ಮನೆ ನಮ್ಮ ಮನೆಯೊಳಗೆ ಆಲ್ಮೋಸ್ಟ್ ಯಾರೂ ಹಂಗೆ ಉಪವಾಸ ಇರಲ್ಲ ಈ ಟೈಮ್ ಒಳಗೆ, ತಿಂದನ ಮಾಡ್ತಾರೆ. ಇವತ್ತು ಮನೆಯೊಳಗೆ ಯಾರಂದ್ರೆ ಯಾರಂದ್ರೆ ಯಾರೂ ಇಲ್ಲ. ಆ ಅಪ್ಪಾಜಿನೂ ಯಾರೋ ತೀರ್ಕೊಂಡಾರಂತ ಅಲ್ಲಿ ಮಣ್ಣು ಕೊಡಕ್ಕೆ ಹೋದ್ರು. ಇನ್ನೊಬ್ರಿಗೆ ಸೀರಿಯಸ್ ಐತಿ. ಇದೆಲ್ಲ ಯೋಚನೆ ಮಾಡಿದ್ರೆ ಹೆಂಗೆ ಅನಿಸ್ತೈತೆ ನೋಡ್ರಿ ಜೀವನ ಹೆಂಗಲ್ಲ ಅಂತೇಳಂದು. ಬಟ್ ಇಬ್ಬರು ಏಜ್ಡ್ ಪರ್ಸನ್ಸ,
ವಯಸ್ಸಾಗೈತಿ. ಆಮೇಲೆ ಸೊ ಒಬ್ರಿಗೆ ಹೆಲ್ತ್ ಇಶ್ಯೂ ಇತ್ತು, ಇಬ್ರಿಗೂ ಹೆಲ್ತ್ ಇಶ್ಯೂ ಇತ್ತು, ಇಬ್ಬರು ಹಾಸ್ಪಿಟಲೈಸ್ ಆಗಿದ್ರು. ಸೊ ಇವಾಗ ಒಬ್ರು ತೀರ್ಕೊಂಡಾರ, ಇನ್ನೊಬ್ರಿಗೆ ಸೀರಿಯಸ್ ಏನೋ ಅಂದರು. ಸೊ ಹಾಗಾಗಿ ಪಾಪ ಇವ್ರು ಯಾರೂ ಸರಿಯಾಗಿ ತಿನ್ನಲಿಲ್ಲ, ಉಣ್ಲಿಲ್ಲ, ಒಂಥರ ಬೇಜಾರು ಮಾಡ್ಕೊಂಡು ಬಿಟ್ಟಾರ. ಯಾಕಂದ್ರೆ ಇದ್ದಾಗ ಕೆಲವೊಂದು ಒಳ್ಳೆ ಕಾರ್ಯಗಳನ್ನು ಮಾಡಿರ್ತಾರಲ್ಲ, ಅದನ್ನು ಕೆಲವೊಬ್ಬರು ಈ ಥರ ಒಳ್ಳೆ ವ್ಯಕ್ತಿಗಳು ನೆನಪಿಟ್ಕೊಂಡಿರ್ತಾರೆ. ಸೊ ಅವನ್ನೆಲ್ಲಾನು ನೆನಪಿಸ್ಕೊಂಡು ಇದು ಮಾಡಾಕತ್ತಿದ್ರು. ಫೈನಲಿ ಇವತ್ತು ಬೆಳಗ್ಗೆಯಿಂದ ತಡೆದ ಮಳೆ ಮತ್ತೆ ಆತು ನೋಡ್ರಿ, ಜೋರ ಆತು ಒಂಚೂರು ಮಳೆ, ಕುತ್ರಿ ಮಳೆ. ಅಯ್ಯಪ್ಪ, ಬರ್ತಾ ಬರ್ತಾ ಏನು ಮಳಿದ ಅಬ್ರಾಟ ಜೋರ ಆತು. ಆ್ಯಕ್ಚುಲಿ ಭಾಳ ಜೋರು ಬರತೈತಿ ಮಳೆ. ಸೆಕೆಂಡ್ ಏನು ನವರಾತ್ರಿ ಸೆಕೆಂಡ್ ಏನು ಸಿಕ್ಕಾಪಟ್ಟೆ ಮಳೆ ನೋಡ್ರಿ.
अच्छा, ठीक है।
Later.
ಹ್ಮ್ ಸುಬ್ಬಣ್ಣ ಎಲ್ಲ ಗೊತ್ತಾಗ್ಬಿಡ್ತೈತೆ ನಿಂಗ ಹೆಂಗ್ ತಕ್ಕೋಬೇಕು ಅಂತಂದು. ಬೇಡ ಬೇಡ, ಇಷ್ಟು ತಕ್ಕೊನ ಬೇಡ, ಹೋಗ್. ಆ, ಮಚ್ಚು ಒಣದ. ಈಗ ಮತ್ತೆ ಹಾಕ್ತೀನಂತ ಬಜ್ಜಿ ನಂದು. ಹ್ಮ್ ಹ್ಮ್ ಆತಪ್ಪ. ಜೋ ಜೋ ಲಾಲಿ.
ಇವ್ರು ನೋಡ್ರಿ ಅತ್ತೆ ಅತ್ತಿನ ಅಳಿಯನ ಆ ಹುಡ್ಗುಗ್ ಫೋನ್ ತೋರಿಸಿ ಹುಡುಗನ ಹಾಳು ಮಾಡತ್ತಾರ.
ಹ್ಮ್
ನನ್ನ ಮಗನ ಹಾಳು ಮಾಡಾಕ ಹಾಳಾಕ ನನ್ನ ಮಗ ಹಾಳಾಗಕ ರೀಸನ್ನ ಇವ್ರು ನೋಡ್ರಿ.
ಹೌದು ನೋಡಿ. ಹ್ಞೂ ಅನ್ನಪ್ಪಾಜಿ, ಹ್ಞೂ ಅನ್ನ. ಹ್ಞೂ ಹಾಂ, ಹೌದು ನೋಡು.
ಏಯ್ ವಶು, ನೋಡ್ಬಾರ್ದಪ್ಪಾಜಿ ಫೋನು. ನೋಡ್ರಿ, ನಂದ ವಿಡಿಯೋ ತೋರ್ಸಾತಾರ ಅಪ್ಲೋಡ್ ಆಗಿದ್ದು.
ಹ್ಮ್
ಎಂದ ಶಾನೆ ಆಕಾರ ಏನೋ ಗೊತ್ತಿಲ್ಲ.
ಹ್ಮ್ ಚಾ ಆತತಲ ಹುಚ್ಚು.
ಈಗ ಆ ಫೋನ್ ಕಸ್ಕೊಳೋದ್ರ ಮೂಲಕ ಈಗ ಫೋನ್ ಕಸ್ಕೋದ್ರ ಮೂಲಕ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ.
ಹ್ಮ್.
ಅಲ್ಲಿವರೆಗೂ ಟೇಕ್ ಕೇರ್.